ಈ ವಿಡಿಯೋದಲ್ಲಿ ಅಮೂಲ್ ಪನ್ನೀರ ರಿಯಲ್ಲ ಇಲ್ಲ ಡಾಮಿನೋಸ್ ಪನ್ನೀರ್ ರಿಯಲ್ಲ ಅಂತ ಚೆಕ್ ಮಾಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಇದು ಡಾಮಿನೋಸ್ ಪನ್ನೀರು, ಇದು ಅಮೂಲ್ ಪನ್ನೀರು. ಬನ್ನಿ ಅಯೋಡಿನ್ ಟಿಂಚರ್ ಹಾಕಿ ನೋಡೋಣ. ಹಾಂ ನೋಡಿ ಬ್ರೋ, ಅಯೋಡಿನ್ ಟಿಂಚರ್ ಆಯಿತು. ಹಾಂ ಕಲರು ಇದ್ಮೇಲೆನೂ ಹಾಕೋಣ, ಇದು ಕಲರ್ ಚೇಂಜ್ ಆಗಿಲ್ಲ. ಇದ್ಮೇಲೆನೂ ಒಂಚೂರು ಹಾಕಿ ನೋಡೋಣ ವೈ. ಹಾಂ ನೋಡಿ ಬ್ರೈ, ಏನು ಬೈ ಇದು? ನೋಡಿ ಸ್ನೇಹಿತರೆ, ಇದ್ರದ್ದು ನಮ್ದು ಎಕ್ಸ್ಪರ್ಟೀಸ್ ಇಲ್ಲ, ನಮ್ದಿರೋದು ಸೈಕಲ್ ಎಕ್ಸ್ಪರ್ಟೀಸು. ಬನ್ನಿ ನಿಮಗೆ ಒಂದು ಒಳ್ಳೆ ಸೈಕಲ್ ತೋರಿಸ್ತೀನಿ. ಸರ್, ಬೆಸ್ಟ್ ಎಲೆಕ್ಟ್ರಿಕ್ ಸೈಕಲ್ ಇರೋದು ಈ ಮೋಟ್ರಾ ಟಿ ರೆಕ್ಸ್ ಪ್ಲಸ್. ಪೂರ್ತಿ ಫೀಚರ್ಸ್ ಹೇಳ್ತೀನಿ, ಕೇಳಿಸ್ಕೊಳ್ಬಿಡಿ. Inbuilt H D colourful display ಬರುತ್ತೆ, removable battery, pedal assist with motor assist with pedal ಮಾಡ್ಬೋದು, ಟ್ರಾಟಲ್ ಮಾಡ್ಬೋದು. Top end alloy frame, heavy rough and tough, heavy duty. ಫ್ರೇಮ್ಗೆ ಇರೋದು ನೂರ ಇಪ್ಪತ್ತೈದು ವರ್ಷ ವಾರಂಟಿ, ಬ್ಯಾಟ್ರಿಗೆ ಇರೋದು ಐದು ವರ್ಷ warranty. All over India free delivery, all over India ನಿಮಗೆ ಸರ್ವಿಸು ಮಾಡ್ಕೊಡ್ತೀವಿ. ಅಣ್ಣ ಇದೊಂದೇ ಅಲ್ಲ, ಇನ್ನ ಬೇಜಾನ್ ಆಪ್ಷನ್ ಇದೆ. Gear, without gear, electric, non electric, ladies, gents, ಯಾವ್ದು ಯಾವ್ದು ಬೇಕು ಬೇಗ ಬೇಗ ವಿಸಿಟ್ ಮಾಡಿ.